ಸರ್ ಒಂದು ಕ್ಷೇತ್ರ ನಿಮ್ಮ ಅಭಿಮಾನಿಗಳಲ್ಲಿ ಎಲ್ಲರೂ ಸೇರಿ ಸಾಕಷ್ಟು ಕುತೂಹಲ ಜಗದೀಶ್ ಶೆಟ್ಟರ್ ಯಾವ ಕ್ಷೇತ್ರದಲ್ಲಿ ನಿಲ್ತಾರ ಇಲ್ಲ ಅದಕ್ಕೆ ನಾನು ಅವತ್ತು ಅಮಿತ್ ಶಾ ಅವ್ರಿಗೆ ನಡ್ಡಾ ಅವ್ರಿಗೆ ಭೇಟಿಯಾಗಿ ಜಾಯ್ ರೀಜಾಯ್ನ್ ಆದಮೇಲೆ ಅವತ್ತು ಅವ್ರ ಜೊತೆ ಚರ್ಚೆ ಮಾಡಿದ್ದು ಮತ್ತು ಇಲ್ಲಿ ಆಮೇಲೆ ಇಲ್ಲಿ ಬಂದ ಮೇಲೂ ಹುಬ್ಳಿ ಅಥವಾ ಬೆಂಗಳೂರು ಬಂದ ಮೇಲೆ ಚರ್ಚೆ ಮಾಡಿದ್ದು ಪಕ್ಷದವರು ವರಿಷ್ಠರು ಇವತ್ತು ಜಗದೀಶ್ ಶೆಟ್ಟರು ಸ್ಪರ್ಧೆ ಮಾಡಬೇಕು ಅಂತಂದರೆ ಮಾಡ್ತೀನಿ ಕೆಲವ ಇಲೆಕ್ಷನ್ ಕ್ಯಾಂಪೇನ್ ಮಾಡೋದನ್ನು ಮಾಡ್ತೀನಿ ಅನ್ನೋದು ಸ್ಪಷ್ಟವಾಗಿರ್ತೀನಿ ಯಾವ ಕ್ಷೇತ್ರ ಏನು ಅನ್ನುವಂಥದ್ದು ಸ್ಪೆಸಿಫಿಕ್ ಆಗಿ ಚರ್ಚೆ ಮಾಡೋಕು ಹೋಗಿ ಅದು ಇದೇ ಎಲ್ಲರಿಗೂ ಈಗ ಬೆಳಿಗ್ಗೆ ಹಾವೇರಿ ಜಿಲ್ಲೆಯವ್ರು ಬಂದಿದ್ದರು ಎಲ್ಲ ಸೇಟ್ರೆ ನೀವು ಇಲ್ಲೇ ಬರಬೇಕು ಹ್ಞೂ ನೀವು ಹಿಂದೆಲ್ಲ ಅಲ್ಲೆಲ್ಲ ಸಂಘಟನೆ ಮಾಡಕ್ಕೆ ನೀವು ಓಡಾಡಿದಿರಿ ಬಂದಿದ್ದೀನಿ ಸಿರಿಟಿಗೆ ಬಂದಿದ್ದೀರಿ ಲಕ್ಷ್ಮೇಶ್ವರ್ ಬಂದಿದ್ದೀರಿ ಹಿಂಗೆ ಬಂದು ಬಂದು ಬೇರೆ ಬೇರೆ ತಾಲೂಕಿಂದ ಫೋನ್ ಬರ್ತಾವೆ ಬೆಳಗಾವಿನಿಂದ ಬೇರೆ ಬೇರೆ ಕಡೆಯಿಂದ ಫೋನ್ ಬರ್ತಾವೆ ಈ ರೀತಿ ಒಂದಿದೆ ಅದಕ್ಕೆ ಮತ್ತು ಇಲ್ಲೇ ಧಾರವಾಡದಲ್ಲಿ ಇರಬೇಕು ಅನ್ನೋದು ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಈ ಭಾಗದ ನಾಗರಿಕದ್ದು ಒತ್ತಡ ಇದೆ ಇಲ್ಲೇ ಅಂತ ಅಂತೇಳಿ ಹೀಗಾಗಿ ಅದನ್ನು ಪಕ್ಷದ ವರಿಷ್ಠರಿಗೆ ಬಿಡ್ತೀನಿ ಎಲ್ಲಿ ಸ್ಪರ್ಧೆ ಮಾಡಬೇಕು ಬೇಡ ಅನ್ನೋದು ಅವ್ರು ಬಿಟ್ಟು ನಮಗೆ ಶಾಸಕರಲ್ಲಿ ಹಿಡ್ಕೊಂಡು ಎಲ್ಲ ಪದನಾಮಗಳನ್ನು ಪಡೆದುಕೊಂಡು ಅವರು ಶಾಸಕರ ಹುದ್ದೆಯನ್ನು ಹೇಳ್ಕೊಂಡು ಎಲ್ಲ ಪದನಾಮಗಳನ್ನು ಮುಗಿಸಿದ್ರು ಲೋಕಸಭಾ ಕ್ಷೇತ್ರ ಒಂದೇ ಫೈನಲ್ ಒಳಗತಿ ಅದು ಒಂದು ಈ ಸತ್ಯ ಇಳಿಯರ್ತೈತೆ ಅಂತ ಅಭಿಮಾನಿಗಳು ಮಾತಾಡ್ತಾ ಇದ್ದಾರೆ ಇಲ್ಲ ನೋಡಿ ಇದು ರಾಜಕಾರಣದಾಗ ಹೆಂಗೆ ಬದಲಾವಣೆ ಆಗ್ತದ್ ಗೊತ್ತಿಲ್ಲ ಏನೋ ನಾ ಹಿಂದೆ ಎರಡು ಮೂರು ಸಲ ನನಗೆ ಲೋಕಸಭೆಗೆ ಹೋಗುವಂಥ ಅವಕಾಶ ಬಂದಾಗ ನಾವು ಹೋಗಲಿಲ್ಲ ಫಸ್ಟು ನೈಂಟಿ ಒಂದಲ್ಲಿ ನಂಗೆ ಟಿಕೆಟ್ ಕೊಟ್ಟಿದ್ದರು ತೊಂಬತ್ತೊಂಬತ್ತೊಂದರಲ್ಲಿ ಜಸ್ಟು ರಾಜಕಾರಣಕ್ಕೆ ಬಂದು ಒಂದು ಎರಡು ಮೂರು ವರ್ಷ ಆಗಿತ್ತು ಅಷ್ಟೇ ಆವಾಗ ಟಿಕೆಟ್ ಕೊಟ್ಟಿದ್ದೆ ನನಗೆ ಆಮೇಲೆ ಚಂದ್ರಕಾಂತ್ ಬೆಲ್ಲದವರು ಬಂದರು ಸೀನಿಯರ್ ಲೀಡರ್ ಅಂಥೇಳಿ ಆಮೇಲೆ ಬದಲಾವಣೆ ಮಾಡಿದರು ಅವರು ಕೊಟ್ಟರು ಆವಾಗ ಹಿಂದೆ ಇಮಿಡಿಟ್ಲಿ ಹಿಂದಿಸಿದೆ ಆಮೇಲೆ ಟೂ ತೌಸಂಡ್ ಒಂದು ಅವಕಾಶ ಬಂದಿತ್ತು ಎಲ್ಲ ಜಗದೀಶ್ ಶೆಟ್ಟರ್ ಅವತ್ತು ಪಾರ್ಲಿಮೆಂಟ್ ನಿಲ್ರಿ ಅಂತೇಳಿ ಆವಾಗ ನಾನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಆಮೇಲೆ ಇದೇ ರೀತಿ ಬೇರೆ ಬೇರೆ ಸಂದರ್ಭದಲ್ಲಿ ಅವಕಾಶಗಳು ಅದನ್ನ ರಾಜ್ಯ ನಾ ಇರಬೇಕು ಅನ್ನುವಂಥದ್ದು ಹಿನ್ನೆಲೆ ಇಟ್ಕೊಂಡು ನಾನು ಲೋಕಸಭೆಗೆ ಹೋಗುವಂಥ ಪ್ರಯತ್ನ ಮಾಡಲಿಲ್ಲ ಈಗ ಇವತ್ತು ಜನರು ಒತ್ತಡ ಇದೆ ಬರಬೇಕು ಲೋಕಸಭೆಗೆ ಹೋಗ್ಬೇಕು ಅಂತೇಳಿ ಅದು ನೋಡೋಣ ಅಂತ ಏನೇನು ಆಗ್ತದೆ ನಿಮ್ಮ ಮನಸ್ಸು ನೋಡಿ ಏನಿದೆ ಅಲ್ಲ ನಾವು ಒಂದೇ ಹೇಳಿಲ್ಲ ಇವತ್ತು ಪಕ್ಷ ತೀರ್ಮಾನ ಮಾಡಿದರೆ ವರ್ಷಕ್ಕೆ ತೀರ್ಮಾನ ಮಾಡಿದರೆ ಲೋಕಸಭಾ ಚುನಾವಣೆಗೆ ನಾನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಾನು ತಯಾರ್ದು ಬೆಳಗಾವಿ ಹಾವೇರಿ ಮೂರು ಕ್ಷೇತ್ರ ನೀವು ನೀವು ನೋಡಿ ನಾನು ಪ್ರಿಫರೆನ್ಸ್ ನಾನು ಹೇಳಕ್ಕೆ ಹೋಗಿಲ್ಲ ಪಕ್ಷದ ಬಿಡ್ತೀನಿ ನೀ ಈಗ ನ್ಯಾಚುರಲ್ ಆಗಿ ಇಲ್ಲಿ ಹುಬ್ಳಿದಾಡಿದವರು ಇಲ್ಲೇ ನಿಲ್ರಿ ಅಂತ ಹೇಳ್ತಾರೆ ಅದಕ್ಕೆ ನಾವು ಆ ಪ್ರೊಸೆಸ್ ನಡೀತಾ ಇದೇ ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಎಲ್ಲಿ ನಿಲ್ಬೇಕು ಹೈಕಮಾಂಡ್ ನಿರ್ಧಾರ ಮಾಡಿದ್ರು ನೋಡಿ ನಾವು ಒಂದು ಹೇಳಿದ್ರೆ ಯಾವ ಕ್ಷೇತ್ರ ಅಂತ ಹೇಳ್ತಾರೆ ನಾನು ನಿಲ್ತು ನಿಲ್ಲಕ್ಕೆ ತಯಾರ್ದೇನಿಲ್ಲ ಯಾವ ಕ್ಷೇತ್ರ ಸೆಲೆಕ್ಟ್ ಮಾಡ್ತಾರೆ ಎಸ್ ಅಲ್ಲಿ ನಾನು ತಯಾರಿದ್ದೀನಿ ಇಷ್ಟೇ